ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಈಗವನ ಮನಸ್ಸಲ್ಲಿ ಇದ್ದದ್ದು ರೌಡಿ ಎಂಬ ತನ್ನ ಮೇಲಿನ ಕಳಂಕವನ್ನು ತೆಗೆಯುವುದು. ತಾನು ಮಾಡದೇ ಇದ್ದದ್ದನ್ನು ನೀನೇ ಮಾಡಿದ್ದು ಎಂದ ಜಾನಕಿಗೆ ತಾನು ಏನೂ ಮಾಡಿಲ್ಲವೆಂದು ತೋರಿಸುವುದು. ಅದಕ್ಕಾಗಿ ಜಾನಕಿಯೇ ಹುಡುಕಿಕೊಟ್ಟ ದಾರಿ ರಮೇಶ್. ನೇರವಾಗಿ ರಮೇಶನ ಮನೆಗೆ ಹುಡುಕಿ ಬಂದ. ರಮೇಶ್ ಸರ್ ಎಂದ ಬಾಗಿಲಲ್ಲೇ ನಿಂತು. ಹೊರಬಂದ ರಮೇಶ್ ಶ್ರೀಯ ಉಗ್ರ ರೂಪ ಕಂಡು ಹೆದರಿದ. ಆದರೂ ತೋರಿಸಿಕೊಳ್ಳದೆ, ಹೇಳು ಶ್ರೀರಾಮ್, ನೀನೇನು ನಮ್ಮನೆವರೆಗೂ, ಏನಾದರೂ ಕೆಲಸ ಇತ್ತಾ? ಹೆದರುತ್ತಲೇ ಕೇಳಿದ. ಹಣೆ ಬೆವರಿತ್ತು. ಇತ್ತು ಸರ್, ಇತ್ತು. ನಿಮ್ಮ ಹತ್ರನೇ ಕೆಲಸ ಇತ್ತು ಎಂದವನೇ ಅವನ ಕೊರಳಪಟ್ಟಿ ಹಿಡಿದು ಕೆನ್ನೆಗೆ ಜೋರಾಗಿ ಹೊಡೆದ. ಅವನ ಒಂದೇ ಹೊಡೆತಕ್ಕೆ ಕೆಳಬಿದ್ದ ರಮೇಶ್. ಏನೋ, ನಾನು ನಿನಗೆ ಹುಡುಗರನ್ನ ಬಿಟ್ಟು ಹೊಡೆಸಿದ್ದೀನಾ? ಕೆಳಗೆ ಬಿದ್ದವನ ಕಾಲರ್ ಹಿಡಿದು ಮೇಲೆಬ್ಬಿಸಿ, ನಿನಗೆ ಜಾನಕಿಯವರ ಜೊತೆ ಮಾತಾಡಬೇಡ, ಮಾತಾಡಿದ್ರೆ ಜೀವ ತೆಗೀತೀನಿ ಅಂತ ಹೆದರಿಸಿದ್ದೇನಾ? ಮತ್ತೊಂದು ಏಟು ಕೆನ್ನೆಗೆ ಕೊಟ್ಟವನೇ ಜೋರಾಗಿ ಅವನನ್ನು ಅಲ್ಲೇ ಇದ್ದ ಗಾಜಿನ ಟೇಬಲ್ಲಿಗೆ ಅವನ ಕತ್ತು ಹಿಡಿದು ಗುದ್ದಿಬಿಟ್ಟ. ರಮೇಶನ ಹಣೆ ಒಡೆದು ರಕ್ತ ಚಿಮ್ಮಿತು. ಆದರೂ ಬಿಡದೆ ಶ್ರೀ ಅವನನ್ನು ಎಳೆದು ಮತ್ತೆರಡು ಹೊಡೆದ. ಭಯದಲ್ಲಿ ನಡುಗುತ್ತಿದ್ದ ರಮೇಶ್, ಹೊಡಿಬೇಡ, ಹೊಡಿಬೇಡ, ಏನಾಯಿತು ಅಂತ ಎಲ್ಲ ಹೇಳ್ತೀನಿ, ಅದೆಲ್ಲ ನೀನು ಮಾಡೇ ಇಲ್ಲ, ಅದೇನಾಯಿತು ಅಂತ ನಾನು ನಿಜ ಹೇಳ್ತೀನಿ, ಹೊಡಿಬೇಡ ಕೈ ಮುಗಿದು ಬೇಡಿದ ರಮೇಶ್. ನಿಜ ಏನು ಅಂತ ನನ್ನ ಮುಂದೆ ಅಲ್ಲ, ಯಾರ ಮುಂದೆ ಹೇಳಬೇಕೋ ಅವ್ರ ಮುಂದೆ ಹೇಳುವಂತೆ ಬಾ. ಅವನ ಕೊರಳಪಟ್ಟಿ ಹಿಡಿದು ಎಳೆದುಕೊಂಡು ಬಂದವನೇ ತನ್ನ ಜೀಪಿನಲ್ಲಿ ಅವನನ್ನು ದೂಡಿ ನೇರವಾಗಿ ರಮೇಶ್ರವರ ಮನೆಗೆ ಬಂದ. ಶ್ರೀ ಹೋದ ನಂತರ ಸೋಫಾದಲ್ಲಿ ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದ ಜಾನಕಿಯನ್ನು ರಮೇಶ್ರವರು ಸಮಾಧಾನಿಸುತ್ತಿದ್ದರು. ಅಭಿ ಎದುರಿಗೆ ಕುಳಿತಿದ್ದ. ಸುಧಾ, ಗಿರಿಜಾ ಅಲ್ಲೇ ಇದ್ದರು. ಅವರಿಗೆ ಏನೊಂದೂ ಸರಿಯಾಗಿ ಅರ್ಥವಾಗಿರಲಿಲ್ಲ. ಶ್ರೀರಾಮನ ಜೀಪಿನ ಸದ್ದು ಕೇಳಿ ತಲೆ ಎತ್ತಿದಳು ಜಾನಕಿ. ಎದ್ದು ನಿಂತ ಅಭಿ ಬಾಗಿಲ ಕಡೆ ನೋಡಿದ. ಜೀಪ್ ನಿಲ್ಲಿಸಿದ ಶ್ರೀರಾಮ ರಮೇಶನ ಕತ್ತು ಹಿಡಿದು ಮನೆಯ ಒಳಗೆ ದರದರ ಎಳೆದುಕೊಂಡು ಬಂದವನೇ ಎಲ್ಲರ ಮುಂದೆ ದೂಡಿದ. ಜಾನಕಿಯ ಕಾಲಿನ ಹತ್ತಿರ ಬಿದ್ದ ರಮೇಶ್. ಎದ್ದು ನಿಂತಳು ಜಾನಕಿ ಆಶ್ಚರ್ಯದಲ್ಲಿ. ಹೇಳೋ, ಅದೇನೋ ನಿಜ ಹೇಳ್ತೀನಿ ಅಂದೆಲ್ಲ, ಹೇಳು ಅಬ್ಬರಿಸಿದ ಶ್ರೀ. ಜಾನಕಿ ಮೇಡಂ, ನಿಮ್ಮ ಮದುವೆಗೂ ಮೊದಲು ನನ್ನನ್ನು ಹೊಡೆದಿದ್ದು ಶ್ರೀರಾಮ ಅಲ್ಲ, ಜಗದೀಶ. ಜಾನಕಿಯ ಜೊತೆಗೆ ಶ್ರೀರಾಮನಿಗೂ ಆಶ್ಚರ್ಯ ಅವನ ಮಾತು ಕೇಳಿ. ಎರಡು ಹೆಜ್ಜೆ ಮುಂದೆ ಬಂದವನೇ ರಮೇಶ್ನ ತೋಳು ಹಿಡಿದು ಮೇಲೆ ಎಬ್ಬಿಸಿ, ಏನಂದೆ, ಜಗ್ಗನಾ?
ಹೌದು ಶ್ರೀರಾಮ, ನೀನು ಜಾನಕಿಯವರನ್ನು ಪ್ರೀತಿಸ್ತಿದ್ಯಾ ಅಂತ ಜಗದೀಶನಿಗೆ ಗೊತ್ತಾದ ಮೇಲೆ ಅವರು ನಿನಗೆ ಸಿಗಬಾರ್ದು, ಅದರಿಂದ ನೀನು ನೋವು ಅನುಭವಿಸ್ಬೇಕು ಅನ್ನೋದು ಅವನ ಪ್ಲ್ಯಾನ್ ಆಗಿತ್ತು. ಜಾನಕಿ ಮೇಡಮ್ಗೆ ನಿನ್ನ ಮೇಲೆ ಕೆಟ್ಟ ಅಭಿಪ್ರಾಯ ಮೂಡೋ ಹಾಗೆ ಮಾಡಬೇಕು ಅಂತ ನನ್ನ ಸಹಾಯ ಕೇಳ್ದ. ಅವನು ಹೇಳ್ದ ಹಾಗೆಯೇ ನಾನು ನಿನ್ನ ಜಾನಕಿ ಮೇಡಮ್ ಮಧ್ಯೆ ಯಾವಾಗಲೂ ಬರ್ತಿದ್ದೆ. ನೀನು ಇಟ್ಟಿದ್ದ ಹಾಳೆ ಪೆನ್ನು ನಾನು ನೋಡಿದ್ದೆ, ಅದನ್ನು ಜಗದೀಶ್ಗೆ ಹೇಳಿದೆ. ಅದಕ್ಕೆ ಅವನು ನಿನಗೆ ಗೊತ್ತಿಲ್ಲದೆ ಹೂವಿನ ಜೊತೆ ಹಾಳೆ ಇಡು ಅಂದ. ಹಾಗೆ ನಾನು ಮಾಡಿದೆ. ಅದಾದ ಮೇಲೆ ನೀನು ನೇರವಾಗಿ ಜಾನಕಿ ಮೇಡಮ್ ಮನೆಗೆ ಬಂದು ಹೆಣ್ಣು ಕೇಳಿದೆ ಅಂತ ಅವನಿಗೆ ಗೊತ್ತಾಯಿತು. ಆಗ ನಿಮ್ಮ ಮದುವೆ ನಡಿಬಾರ್ದು, ಜಾನಕಿಗೆ ನಿನ್ನ ಮೇಲೆ ಇರೋ ಕೆಟ್ಟ ಅಭಿಪ್ರಾಯ ಇನ್ನೂ ಹೆಚ್ಚಾಗಬೇಕು ಅಂತ ಅವನ ಕಡೆ ಹುಡುಗರನ್ನು ಬಿಟ್ಟು ಜಾನಕಿ ಮೇಡಮ್ಗೆ ಹೆದರಿಸಿದ. ನಾನು ಅವನ ಹತ್ರ ಹೆಚ್ಚು ಹಣ ಕೇಳಿದ್ದಕ್ಕೆ ನನಗೆ ಹೊಡೆದು ನಾನು ಕೇಳಿದಷ್ಟು ಹಣ ಕೊಟ್ಟು ಶ್ರೀರಾಮ ಹೊಡೆಸಿದಾನೆ ಅನ್ನೋ ಥರ ಜಾನಕಿ ಮೇಡಮ್ಗೆ ಹೇಳು ಅಂದ. ಆಮೇಲೆ ಪತ್ರ ಬರೆದು ಅವ್ರ ಮನೆಗೆ ಮುಟ್ಟಿಸು ಅಂತ ಹೇಳ್ದ. ಹಾಗೆಯೇ ನಾನು ಪತ್ರ ಬರೆದು ಇವ್ರ ಮನೆಗೆ ಟ್ಯೂಷನ್ಗೆ ಅಂತ ಬರೋ ಹುಡುಗನ ಕೈಲಿ ಕೊಟ್ಟು ಕಳಿಸಿದೆ. ಇಷ್ಟೆಲ್ಲ ಆದಮೇಲೂ ಮೇಡಮ್ ಶ್ರೀರಾಮನ ಜೊತೆ ಮದುವೆ ಆಗೋಕೆ ಒಪ್ಪಿದ್ದು ಅವನಿಗೆ ಸಹಿಸೋಕೆ ಆಗಲಿಲ್ಲ. ಅದಕ್ಕೆ ಮದುವೆ ಆದಮೇಲೆ ನಿಮ್ಮ ಸಂಸಾರ ಚೆನ್ನಾಗಿರಬಾರ್ದು ಅಂತ ನಾನು ನಿಮ್ಮನ್ನು ಸರಿಯಾಗಿ ಮಾತಾಡಿಸ್ಬಾರ್ದು, ಆವಾಗ ನೀವು ಯಾಕೆ ಅಂತ ಕೇಳ್ತೀರಾ, ನೀವು ಕೇಳಿದಾಗ ಶ್ರೀರಾಮ ಮಾತಾಡಬೇಡ ಅಂತ ಹೆದರಿಸಿದಾನೆ ಅಂತ ಹೇಳು ಅಂದಿದ್ದ. ನಾನು ಅವನು ಹೇಳ್ದ ಹಾಗೇನೆ ಇವತ್ತು ಸಂಜೆ ನಿಮ್ಮ ಮುಂದೆ ಹೇಳಿದ್ದು ಎಂದು ಸುಮ್ಮನಾದ. ಅರ್ಧ ಹೇಳಿದವನನ್ನು ಬಿಡದ ಶ್ರೀ, ಮತ್ತೆ ಮಾವಯ್ಯಂಗೆ ಜೀಪ್ ತಗೊಂಡು ಹೆದರಿಸಿದ್ಯಾರು ಕೇಳಿದ. ಅದು ಜಗದೀಶನ ಪ್ಲ್ಯಾನೇ. ನಿನ್ನ ಹತ್ರ ಇರೋ ಜೀಪ್ ಥರನೇ ಒಂದು ಜೀಪ್ ಅರೇಂಜ್ ಮಾಡಿ ಜಾನಕಿ ಮೇಡಮ್ ತಂದೆನ ನೀನೇ ಹೆದರಿಸಿರೋ ಹಾಗೆ ತೋರಿಸಿದ್ದಾನೆ. ಆ ಜೀಪ್ ನೋಡಿದಾಗ ಅದು ಶ್ರೀರಾಮನದ್ದೇ ಅಂತ ನೀವು ತಿಳ್ಕೊತೀರಾ ಅಂದ್ಕೊಂಡು ಎಲ್ಲ ಟೈಮಲ್ಲೂ ಅದೇ ಜೀಪ್ ಬಳಸಿದ್ದಾನೆ. ಮಾತು ಮುಗಿಸಿದವನ ಹೊಟ್ಟೆಗೆ ಜೋರಾಗಿ ಗುದ್ದಿದ ಶ್ರೀರಾಮ ಅವನನ್ನು ತಳ್ಳುವ ಮೊದಲೇ ಮುಂದೆ ಬಂದ ಜಾನಕಿ ರಮೇಶ್ನ ಕೆನ್ನೆಗೆ ರಪ್ಪೆಂದು ಬಾರಿಸಿದಳು. ನಿನಗಿರೋದು ನನ್ನ ತಂದೆ ಹೆಸರೇ, ಅದಲ್ಲದೆ ನೀನು ನನ್ನ ಸೀನಿಯರ್ ಅಂದ್ಕೊಂಡು ನಿನ್ನ ಮೇಲೆ ಎಷ್ಟೊಂದು ಗೌರವ ಇಟ್ಟಿದ್ದೆ. ಆದರೆ ನೀನು ಛೀ, ನೀನು ನೋಡೋಕ್ಕೂ ಅಸಹ್ಯ ನನಗೆ. ಮುಖ ತಿರುಗಿಸಿ ನಿಂತಳು. ಅವಳಿಗೀಗೀಗ ಎಲ್ಲ ಬಗೆಹರಿದಿತ್ತು. ಜಗ್ಗ ಏನೆಂದು ಅವಳಿಗೆ ಮದುವೆ ಆದ ಮೇಲೆ ತಿಳಿದಿತ್ತು. ರಮೇಶ್ನನ್ನು ಎಳೆದ ಶ್ರೀ, ಇನ್ಮೇಲಿಂದ ನೀನು ಈ ಊರಲ್ಲಾಗಲಿ ಆ ಜಗ್ಗನ ಜೊತೆ ಆಗಲಿ ಕಾಣಿಸ್ಕೊಂಡ್ರೆ ನೀನು ಈ ಭೂಮಿ ಮೇಲೆ ಯಾರ ಕಣ್ಣಿಗೂ ಕಾಣಿಸ್ಬಾರ್ದು, ಹಾಗೆ ಮಾಡ್ತೀನಿ, ನಡೆಯೋ ಇಲ್ಲಿಂದ ಎಂದು ಹಿಂದೆ ದೂಡಿದ. ಅಲ್ಲಿಂದ ನಡೆದು ಬಿಟ್ಟ ರಮೇಶ್.
ಜಾನಕಿಯ ಹತ್ತಿರ ಬಂದ ಶ್ರೀ ಅವಳ ತೋಳನ್ನು ಹಿಡಿದು ತನ್ನ ಹತ್ತಿರ ತಿರುಗಿಸಿ, ಈ ಶ್ರೀರಾಮ ತಪ್ಪು ಮಾಡಿದವರಿಗೆ ಹೊಡಿತಾನೆ ನಿಜ, ಆದರೆ ರೌಡಿ ಅಲ್ಲ. Now it's clear Mrs Janaki Sriramachandra ಎಂದವನೇ ಹಿಡಿದಿದ್ದ ಅವಳ ಕೈ ಬಿಟ್ಟು ಮೀಸೆ ತಿರುವಿ ಕೂದಲು ಮೇಲೇರಿಸಿ ಹೊರಬಂದು ಜೀಪ್ ಹತ್ತಿ ಅಲ್ಲಿಂದ ನಡೆದ. ಪಶ್ಚಾತ್ತಾಪದಲ್ಲಿ ಒಂದೇ ಸಮನೆ ಅಳುತ್ತಿದ್ದಳು ಜಾನಕಿ. ಶ್ರೀರಾಮ ನೀನು ಅಂದ್ಕೊಂಡಂತೆ ರೌಡಿ ಅಲ್ಲ ಅಂತ ನಾನು ಹೇಳಿದ್ರೂ ಬೇರೆಯವರ ಮಾತುಗಳಿಗೆ ಮರಳಾಗಿ ನಿನ್ನ ಗಂಡನನ್ನು ದೂಷಿಸಿದೆ. ತಾಳ್ಮೆ ವಹಿಸದೆ ಶ್ರೀರಾಮನ ಮೇಲೆ ರೌಡಿ ಅಂತ ಆರೋಪ ಮಾಡಿದೆ. ತಪ್ಪು ಮಾಡಿದೆ ಜಾನಕಿ ನೀನು ಎಂದು ಅವಳ ಮನ ಕೂಗಿ ಹೇಳುತ್ತಿತ್ತು. ಜಾನಕಿ, ಜಗದೀಶ ಅಂದರೆ ಯಾರಮ್ಮ ಕೇಳಿದರು ರಮೇಶ್ರವರು. ಅಪ್ಪ, ಅವನಿಗೆ ಅವರಪ್ಪನಿಗೆ ಶ್ರೀ ಮತ್ತು ಮಾವಯ್ಯನ ಕಂಡ್ರೆ ಆಗೋಲ್ಲ ಅಪ್ಪ. ಮೊದಲಿಂದಾನೂ ಅವ್ರ ಮಧ್ಯೆ ಜಗಳ ಇದೆ. ಆ ಜಗದೀಶ ಒಂದು ಸಾರಿ ನನ್ನ ಮತ್ತು ಶ್ರೀ ಮೇಲೆ ರೌಡಿಗಳನ್ನ ಬಿಟ್ಟು ಹೊಡೆಸೋದಕ್ಕೂ ನೋಡಿದ್ದ ಅಳುತ್ತಲೇ ಹೇಳಿದಳು ಜಾನಕಿ. ಜಾನು, ಏನೇ ಆದರೂ ಮೊದಲು ನೀನು ನನಗೆ ಹೇಳ್ತಿದ್ದೆ ಅಲ್ವಾ? ಮದುವೆಗೂ ಮೊದಲು ಇಷ್ಟೆಲ್ಲ ಆಗಿದ್ದನ್ನು ಯಾಕಮ್ಮ ಹೇಳಿಲ್ಲ? ನನ್ನ ಮಗಳಿಗೆ ತಾಳ್ಮೆ ಜಾಸ್ತಿ, ಎಲ್ಲರನ್ನೂ ಅರ್ಥ ಮಾಡ್ಕೋತಾಳೆ ಅಂತ ಹೆಮ್ಮೆಯಿಂದ ಹೇಳ್ತಿದ್ದೆ ಎಲ್ರಿಗೂ. ಆದರೆ ಜೀವ ಅಂತ ಪ್ರೀತಿಸೋ ನಿನ್ನ ಗಂಡನ್ನೇ ನೀನು ಅರ್ಥ ಮಾಡ್ಕೊಳ್ಳಿಲ್ವಲ್ಲಮ್ಮ. ಆ ರಮೇಶ ಎಷ್ಟು ಒಳ್ಳೆಯವನು ಅಂದ್ಕೊಂಡಿದ್ವಿ ನೋಡು, ಅವನೇ ಹೇಗೆ ಮಾಡಿದಾನೆ ಎಂದರು ರಮೇಶ್ರವರು ಜಾನಕಿಯ ಮುಂದೆ ನಿಂತು. ಜಾನು, ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ? ನಿನ್ನ ಅಣ್ಣ ನಿನಗೋಸ್ಕರ ರೌಡಿನ ತಂದು ಮದುವೆ ಮಾಡ್ತಾನೆ ಅಂತ ಹೇಗೆ ತಿಳ್ಕೊಂಡೆ ನೀನು? ಶ್ರೀರಾಮ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಈ ಮನೆಗೆ ಕೇಳ್ಕೊಂಡು ಬಂದಾಗಲೇ ನಾನು ಅವನ ಬಗ್ಗೆ ವಿಚಾರಿಸಿದ್ದೆ. ಎಲ್ಲರೂ ಅವನ ಬಗ್ಗೆ ಹೇಳಿದ್ದು ಒಂದೇ ಮಾತು, ಕೋಪ ಒಂದು ಬಿಟ್ಟರೆ ಅಪರಂಜಿ ಅವನು ಅಂತ. ನನ್ನ ತಂಗಿನೂ ಅಪರಂಜಿನೇ ಅಂದ್ಕೊಂಡು ನಾನು ನಿನಗೆ ಮದುವೆ ಆಗೋಕ್ಕೆ ಬಲವಂತ ಮಾಡಿದ್ದು. ಯಾಕಂದರೆ ಅವನು ನಿನ್ನ ಸುಖವಾಗಿ ನೋಡ್ಕೋತಾನೆ ಅಂತ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾನೆ ಅಂತ. ಅವನ ಕೆಲಸ ಅವನು ಸರಿಯಾಗೇ ಮಾಡಿದ್ದಾನೆ. ಆದರೆ ನೀನು ಮುಂದೆ ಮಾತನಾಡದೆ ಸುಮ್ಮನೆ ನಿಂತ ಅಭಿ. ಅಭಿ, ಆಗಿದ್ದು ಆಯಿತು, ಶ್ರೀರಾಮ ಎಲ್ಲಿ ಹೋಗಿದ್ದಾನೆ ಅಂತ ನೋಡು, ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡು ಎಂದರು ಗಿರಿಜಾ ಜಾನಕಿಯ ಮುಂದಿನ ಜೀವನದ ಬಗ್ಗೆ ಯೋಚಿಸಿ. ಹೌದು ಅಭಿ, ಶ್ರೀರಾಮನ ಜೊತೆ ಮಾತಾಡೋಣ ಮೊದಲು, ಅವನೆಲ್ಲಿ ಅನ್ನೋದು ವಿಚಾರಿಸು ಎಂದರು ರಮೇಶ್ರವರು ಅಲ್ಲೇ ಕುಳಿತು. ಅಭಿ ತನ್ನ ಫೋನ್ ಹಿಡಿದು ಶ್ರೀರಾಮನಿಗೆ ಕಾಲ್ ಮಾಡಿದ. ರಿಂಗ್ ಆಗುತ್ತಲೇ ಇತ್ತು. ಒಂದಲ್ಲ ಎರಡಲ್ಲ 10 ಸಾರಿ ಕಾಲ್ ಮಾಡಿದರೂ ಶ್ರೀ ಅಭಿಯ ಕಾಲ್ ರಿಸೀವ್ ಮಾಡಲೇ ಇಲ್ಲ.
ರಿಸೀವ್ ಮಾಡ್ತಿಲ್ಲ ಅಪ್ಪ ಎಂದ ಅಭಿಯ ಮಾತಿಗೆ ಜಾನಕಿ ಮೇಲೆದ್ದು ಕೋಣೆಗೆ ಹೋಗಿ ತನ್ನ ಫೋನ್ ಹಿಡಿದು ತಂದಳು. ಅಣ್ಣ, ಅವ್ರ ನಂಬರ್ ಹೇಳು ಅಳುತ್ತಲೇ ಹೇಳಿದಳು. ಅಂದರೆ ನಿನ್ನ ಹತ್ರ ಶ್ರೀ ನಂಬರ್ ಇಲ್ವಾ? ಕೇಳಿದ ಕೋಪದಲ್ಲಿ. ಇಲ್ಲವೆಂಬಂತೆ ತಲೆ ಆಡಿಸಿದಳು ಜಾನಕಿ. ನೋಡಿದ್ರಾ ಅಪ್ಪ, ನಮ್ಮ ಜಾನಕಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ ಅಂತ, ಅರ್ಥ ಮಾಡ್ಕೋತಾಳೆ ಅಂತ ಅಂದ್ಕೊಂಡಿದ್ವಿ. ಇವಳ ಹತ್ರ ಇವಳ ಗಂಡನ ನಂಬರೇ ಇಲ್ವಂತೆ. ಶ್ರೀರಾಮನ್ನ ಮದುವೆ ಆದಮೇಲೆ ಹೇಗೆ ನೋಡ್ಕೊಂಡಿದ್ದಾಳೆ ಅಂತ ಇವತ್ತು ಗೊತ್ತಾಯಿತು ನೋಡಿ ಎಂದವನೇ ತನ್ನ ಫೋನ್ ಅವಳ ಕೈಗಿಟ್ಟ. ಶ್ರೀರಾಮನ ನಂಬರ್ ತೆಗೆದುಕೊಂಡು ತನ್ನ ಫೋನಿಂದ ಅವನಿಗೆ ಕಾಲ್ ಮಾಡಿದಳು. ಆದರೂ ರಿಸೀವ್ ಮಾಡಲಿಲ್ಲ ಶ್ರೀ. ಅವಳನ್ನು ಕಂಡ ಅಭಿ, ರಿಸೀವ್ ಮಾಡಲಿಲ್ಲ ಅಲ್ವಾ? ಯಾಕೆ ರಿಸೀವ್ ಮಾಡ್ತಾನೆ ಹೇಳು? ರೌಡಿ ಅಲ್ವಾ ಅವನು? ನಿನ್ನ ಹತ್ರ ಶ್ರೀ ನಂಬರ್ ಇಲ್ಲದೆ ಇರ್ಬೋದು, ಆದರೆ ಅವನು ನಿನ್ನ ನಂಬರ್ ನೀನು ಮದುವೆಗೆ ಒಪ್ಕೊಂಡಿದ್ದ ಮರುದಿನನೇ ನನ್ನ ಹತ್ರ ಕೇಳಿ ತಗೊಂಡಿದ್ದಾನೆ. ಏನಂತ ಹೆಸರು ಸೇವ್ ಮಾಡಿದ್ದಾನೆ ಗೊತ್ತಾ ನಿನಗೆ? ಏನು ಎಂಬಂತೆ ಕಣ್ಣೆತ್ತಿ ನೋಡಿದಳು ಜಾನಕಿ. ಹೋಗಲಿ ಬಿಡು, ನೀನು ಅದನ್ನು ತಿಳ್ಕೊಳ್ಳೋದು ಬೇಡ, ಯಾಕಂದರೆ ನಿನಗೆ ಅದು ಅರ್ಥ ಆಗಲ್ಲ ಕೋಪದಲ್ಲಿ ಹೇಳಿ ತನ್ನ ಫೋನ್ ತೆಗೆದು ಸಂತುವಿಗೆ ಕಾಲ್ ಮಾಡಿದ. ಶ್ರೀ ಇನ್ನೂ ಮನೆಗೆ ಬಂದಿಲ್ಲವೆಂದು ಹೇಳಿದ ಸಂತು. ಅಪ್ಪ, ಶ್ರೀ ಮನೆಗೂ ಹೋಗಿಲ್ವಂತೆ ಎಂದು ತನ್ನ ಕೋಣೆಗೆ ನಡೆದ ಅಭಿ. ಜಾನಕಿಯ ಅಳು ಮುಂದುವರಿದೇ ಇತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.